ಫಸ್ಟ್ ಟೈಮು ನಾವು ಸಿನಿಮಾದಲ್ಲಿ ಮಾಡಿಲ್ಲ ಈ ತರ ಒಂದು ಫ್ರೇಮಲ್ಲಿ ನಿಮ್ ಜೊತೆ.
ಹೌದು, ಇದು ನಿಜವಾಗ್ಲೂ ಬಹಳ ವರ್ಷದಿಂದ ಒಟ್ಟಿಗೆ ಮಾಡಬೇಕು ಅಂತ ಆಸೆ.
ಹೌದು ಸರ್.
ಖಂಡಿತ ಇನ್ನು ಮುಂದೆ ಮಾಡೋಣ ಬಿಡಿ, ನೀವು ಹೀರೋ ಆಗಿರೋ ಪಿಕ್ಚರಲ್ಲೇ ಮಾಡೋಣ ನೆಕ್ಸ್ಟ್.
ಅಯ್ಯೋ, ನಿಮ್ ಜೊತೆ ನಾನ್ ಮಾಡ್ಬೇಕು ಸರ್, ನನ್ ಜೊತೆ ಅಲ್ಲ.
ಏನಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಒಂದು ಇದಿದೆ, ಯಾರೇ ಏನು ಹೇಳಿ ಈ ಥರ ಪೋಷಕ ನಟರು ಇರ್ಬೋದು, ವಿಲನ್ಸ್ ಇರ್ಬೋದು, ಕಾಮಿಡಿ ಆರ್ಟಿಸ್ಟ್ ಇರ್ಬೋದು, ಹೀರೋ ಆಗಿರೋ ಪಿಕ್ಚರ್ನ ಭಾಳ ಗ್ರ್ಯಾಂಡಾಗಿ welcome ಮಾಡಿದ್ದಾರೆ ನಮ್ಮ ಜನ.
ಹ್ಮ್ ಹೌದು ಹೌದು ಸರ್.
ಸೊ ಅದೇ ಥರ ಫಸ್ಟ್ ಟೈಮು ಉಪಾಧ್ಯಕ್ಷ ಅನ್ನೋದ್ರ ಮೂಲಕ ಚಿಕ್ಕಣ್ಣ ಅವ್ರು ಹೀರೋ ಆಗ್ತಿದ್ದಾರೆ. ನೀವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಈ ಪಿಕ್ಚರ್ನ ಸೂಪರ್ ಡೂಪರ್ ಹಿಟ್ ಮಾಡ್ತೀರಾ ಅಂತ ನಂಗೆ ನಂಬಿಕೆ ಇದೆ.
Thank you sir. ಜನವರಿ ಇಪ್ಪತ್ತಾರಕ್ಕೆ.
ಜನವರಿ ಇಪ್ಪತ್ತಾರು ನೋಡಿ, ಇಲ್ಲೇ ಹಾಕೊಂಡ್ಬಿಟ್ಟಿದ್ದಾರೆ ನೋಡಿ, ನಿಮಗೆ ಕರೆಕ್ಟಾಗಿ ಝೂಮ್ ಮಾಡಿ. ಜನವರಿ ಇಪ್ಪತ್ತಾರು ಮರಿಬೇಡಿ, ಉಪಾಧ್ಯಕ್ಷನ ಥಿಯೇಟ್ರಲ್ಲಿ ಹೋಗಿ ನೋಡಿ, ಸೂಪರ್ ಡೂಪರ್ ಹಿಟ್ ಮಾಡಿ.
ಸರ್
ಸ್ಮಿತಾ ಉಮಾಪತಿ ಅವರು ಪ್ರೊಡ್ಯೂಸರು, ಆಮೇಲೆ ಸಾಧು ಕೋಕಿಲ, ರವಿಶಂಕರ್, ತುಂಬ ಜನ ಆರ್ಟಿಸ್ಟ್ಗಳಿದ್ದಾರೆ. ಮಲೈಕಾ, ಓ ಶ ಓ ವೆರಿ ಗುಡ್, ವೆರಿ ಏನೋ ಶರಣ್ ಸರು ಮಾಡಿದ್ದಾರೆ.
ಶರಣ್ ಸರ್ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ ಅಂತ heroine.
ಮಲೈಕಾ ಅಂತ Heroine, ತುಂಬಿ ತುಳುಕ್ತಾ ಇದ್ದೆ star cast. I wish you all the best. Super duper hit ಆಗಿ
Thank you so much sir.
ಬಹಳಷ್ಟು ಸಿನಿಮಾಗಳು ಹೀರೋ ಆಗು ಮಾಡಿ, ಹೀರೋ ಆಗೇ ಮಾಡಿ ಇನ್ಮೇಲೆ.
ನಿಮ್ ಜೊತೆ ಮಾಡೋ ಭಾಗ್ಯ, ಬಟ್ ನಿಮ್ ಜೊತೆ ಒಂದ್ ಯಾವಾಗಾದ್ರೂ ಮಾಡ್ಬೇಕು, ಅದೊಂದು ಅವಕಾಶ ಸಿಗ್ಲಿ ನಮ್ಗೆ.
ಇಲ್ಲ ಇಲ್ಲ, ಖಂಡಿತ ಖಂಡಿತ ಖಂಡಿತ. And I wish you all the best. ಒಳ್ಳೇದಾಗಲಿ.
Thank you so much sir, thank you.
ಹೇಳಿ ನೀವೊಂದೆರಡು ಮಾತು ಹೇಳಿ ಸಿನಿಮಾ ಬಗ್ಗೆ.
ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀನಿ, ಬಟ್ ಉಪ್ಪಿ ಸರ್ ಜೊತೆ ನಾನು ಎಲ್ಲರೂ ಕೇಳೋರು ಯಾರ್ಯಾರು ಬ್ಯಾಲೆನ್ಸ್ ಇದ್ದಾರೆ ಅಂತ. ಬಟ್ ಉಪ್ಪಿ ಸರ್ ಒಬ್ಬರೇ ಬ್ಯಾಲೆನ್ಸ್ ಇರೋದು, ಇನ್ನೆಲ್ಲರ ಜೊತೆ ಮಾಡ್ಬಿಟ್ಟೆ. ಬಟ್ ಹಿಂಗೆ ಸ್ಕ್ರೀನ್ಸ್ ಹಂಚ್ಕೋತಿ ಇಲ್ಲ ಸರ್, ನಿಮ್ಗಿಂತ ಯಾವ ಹೀರೋ ಸರ್, ಬನ್ನಿ sir.
ನನ್ನ ಜೊತೆ ಮಾಡಕ್ ಮುಂಚೆ ಹೀರೋ ಆಗ್ಬಿಟ್ಟಿದ್ದಾರೆ ಇನ್ನೇನು. ಏ ಗುಡ್ ಗುಡ್, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
Thank you so much ನಿಮ್ಮ ಸಪೋರ್ಟ್ಗೆ ನಿಜವಾಗ್ಲೂ thank you sir, thank you so much.
ಏ ಖಂಡಿತ ಒಳ್ಳೆ ಕತೆ ಅಲ್ಲ.
ಹ್ಮ್
ಎಲ್ಲೆಲ್ಲಿ ಮಾಡಿದ್ದೀರಾ ಸಿನಿಮಾ?
ಆಲ್ಮೋಸ್ಟ್ ಬೆಂಗಳೂರ್ಲು ಮಾಡಿದೀವಿ ಸರ್, ಮತ್ತೆ ಮೈಸೂರು ಒಂದಷ್ಟು, ಮಂಡ್ಯ, ಮತ್ತೆ ಮಂಗಳೂರು, ಕುದುರೆಮುಖ ಮಾಡಿ.
ಓಕೆ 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 ಹಾಂ ಹಾಂ ಹಾಂ
ಫಸ್ಟ್ ಟೈಮ್ ಅಲ್ವಾ ಸರ್, ಹಿಂಗೆಲ್ಲ ಆಗುತ್ತೆ ಅಂತ ಗೊತ್ತಿಲ್ಲ ನನಗೆ, ಟೈಮ್ ಆಯ್ತು.
ಇಲ್ಲ ಆಗುತ್ತೆ, ಹೌದು. ಇಷ್ಟು ಟೈಮ್ ತಗೊಂಡ್ರೆ ಅದು ಪಕ್ವ ಆಗೋದು. ಅಂದ್ರೆ ಪಿಕ್ಚರ್ ಎಷ್ಟು ಚೆನ್ನಾಗಿ ಬಂದ್ರು ಅಂತ ಈಗಲೇ ಗೊತ್ತಾಗ್ತಾ ಇದೆ.
ಹಾ ಅದೇ ಹೌದು. ಇಲ್ಲ, ಯಾಕಂದ್ರೆ ಮ್ಯೂಸಿಕ್ಕನ್ನು ಸಾಂಗ್ಗಳೆಲ್ಲ ಹಿಟ್ಟಾಗಿದೆ ಸರ್. ಒಂದು ಅರ್ಜುನ್ ಜನ್ಯ ಅವರು ಮ್ಯೂಸಿಕ್ಕು, ಆಮೇಲೆ ಅಧ್ಯಕ್ಷ ಕಂಟಿನ್ಯೂಯೇಷನ್ ಪಿಕ್ಚರು ಇದು.
ಹ್ಞೂ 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 ಅರ್ಜುನ್ ಜನ್ಯ ಅವರು ಸೂಪರ್ ಸೂಪರ್. ಹ್ಞೂ ನೋಡಿ, ಸೂಪರ್ ಡೂಪರ್ ಹಿಟ್ ಆಲ್ರೆಡಿ ಆಗಿರೋ ಪಿಕ್ಚರ್ನ ಉಪಾಧ್ಯಕ್ಷರನ್ನು ನೆಕ್ಸ್ಟ್ ಇವ್ರ ಅಧ್ಯಕ್ಷರ ಇನ್ನೊಂದು ಪಿಕ್ಚರ್ ಮಾಡಲಿ ಅಂತ ಕೇಳ್ಕೊತೀನಿ.
Thank you sir, thank you so much, thank you so much sir.
ಒಳ್ಳೇದಾಗ್ಲಿ ಇವ್ರೆ, Super super.
ದಯವಿಟ್ಟು ಫ್ರೀ ಮಾಡಿಕೊಂಡು ಹೇಳ್ತೀನಿ ಒಂದ್ಸಲ please sir.
ಖಂಡಿತ ನಾನು ಸಿನಿಮಾ ನೋಡಿ ಖಂಡಿತ ನನ್ನ ಇದನ್ನ ನಾನು ಹೇಳೇ ಹೇಳ್ತೀನಿ ಖಂಡಿತ.
Thank you sir, thank
ನಾನು ಉತ್ಸುಕನಾಗಿದ್ದೀನಿ ಪಿಕ್ಚರ್ ನೋಡಬೇಕು ಅಂತ.
thank you so much sir, thank you, thank you sir.
ಒಳ್ಳೇದಾಗಲಿ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ dhruva sarja. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಟ ಹಾಗೆ ನನ್ನ ಗೆಳೆಯನಾದ ಚಿಕ್ಕಣ್ಣ ಅವರ ಸಿನಿಮಾ ಇದೇ ಜನವರಿ ಇಪ್ಪತ್ತಾರನೇ ತಾರೀಕು ಬಿಡುಗಡೆ ಆಗ್ತದೆ. ಸಿನಿಮಾ ಹೆಸರು ಉಪಾಧ್ಯಕ್ಷ. ಚಿತ್ರಮಂದಿರಕ್ಕೆ ನಾನು ಇದೇ ಇಪ್ಪತ್ತೇಳನೇ ತಾರೀಕು ಬಂದು ನಿಮ್ ಜೊತೆ ಸಿನಿಮಾ ನೋಡ್ತೀನಿ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಕನ್ನಡ ಸಿನಿಮಾನ ಪ್ರೋತ್ಸಾಹ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jai Anjaneya.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ rashmika mandanna. Upadhyaksha ಟೀಮ್ಗೆ ನನ್ನ ಕಡೆಯಿಂದ ಆಲ್ the very best. ನೀವೆಲ್ರಿಗೂ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದೀರಾ ಅಂತ ನಮ್ಗೆಲ್ರಿಗೂ ಗೊತ್ತು. So I hope the movie does really well and ನನ್ನ ಕಡೆಯಿಂದ ತುಂಬಾ ತುಂಬಾನೇ love and best wishes to the whole team. Thank you.
Hi, ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಅಧ್ಯಕ್ಷರನ್ನ ನೋಡಿ ಪ್ರೀತಿಯಿಂದ ಓಪನ್ ಹಾರ್ಟೆಡ್ ಆರ್ಮ್ಸ್ ಅಲ್ಲಿ welcome ಮಾಡಿದ್ರಿ. ಇವಾಗ ನಮ್ಮ ಉಪಾಧ್ಯಕ್ಷರು ಬರ್ತಿದ್ದಾರೆ. ಚಿಕ್ಕಣ್ಣ ಅವರ ಹೊಸ ಸಿನಿಮಾ, ಮೊದಲನೇದಾಗಿ ಮೊದಲನೇ ಬಾರಿಗೆ ಹೀರೋ ಆಗಿ ಕಾಣಿಸ್ಕೊಂತಿರೋ ಉಪಾಧ್ಯಕ್ಷ ಸಿನಿಮಾ ಇದೇ ಜಾನ್ವರಿ ಇಪ್ಪತ್ತಾರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಅಂಡ್ ಒಂದು ಹೊಸ ವರ್ಷಕ್ಕೆ ಹೊಸ ಚಾಪ್ಟರ್, ಹೊಸ ಅಧ್ಯಾಯನ ಶುರು ಮಾಡ್ತಿದ್ದಾರೆ ನಮ್ಮ ಚಿಕ್ಕಣ್ಣ ಅವರು. ನನ್ನ ಕಡೆಯಿಂದ best wishes Chikkanna. I am sure ನಿಮ್ಮ ಈ ಒಂದು wait, patience, hard work, passion for acting ಖಂಡಿತವಾಗ್ಲೂ ಜನ ನೋಡಿ ಮೆಚ್ಚುಗೆ ಪಡಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. And all the very best ನಿಮ್ಗೆ ಈ ಸಿನಿಮಾಗೆ. ಅಂಡ್ ಖಂಡಿತವಾಗ್ಲೂ ಸಾಂಗ್ಸ್ ಆಗ್ಲಿ ಅಂಡ್ ನಿಮ್ಮ ಸಿನಿಮಾಗಳಲ್ಲಿ ಎಂಟರ್ಟೈನ್ಮೆಂಟ್ ಏನಕ್ಕೂ ಕಮ್ಮಿ ಇಲ್ಲ ಅನ್ನೋದಂತೂ ಗ್ಯಾರಂಟಿ ಇದೆ. ಸೊ ಖಂಡಿತವಾಗ್ಲೂ ಜನ ಅದನ್ನ ಇಷ್ಟಪಡ್ತಾರೆ. ಅಂಡ್ ನಮ್ಮ ಅನಿಲ್ ಕುಮಾರ್ ಸರ್ ಸಿನಿಮಾನ ಡೈರೆಕ್ಟ್ ಮಾಡಿರುವಂತದ್ದು, ಒಳ್ಳೆ ಎಂಟರ್ಟೈನಿಂಗ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಸೊ ಖಂಡಿತವಾಗ್ಲೂ ಈ ಸಿನಿಮಾ ಕೂಡ ಸೂಪರ್ ಹಿಟ್ ಆಗ್ಲಿ ಅಂತ ಕೇಳ್ಕೊತೀನಿ ಸರ್. ಉಮಾಪತಿ ಸರ್ ಪ್ರೊಡಕ್ಷನ್ಸ್ ಅಲ್ಲಿ ಸಿನಿಮಾ ಬರ್ತಾ ಇದೆ. ಸೊ ಖಂಡಿತವಾಗ್ಲೂ ಒಂದ್ ಒಳ್ಳೆ ಸಿನಿಮಾನ ಮಾಡಿರ್ತಾರೆ. ಅಂಡ್ ನೀವೆಲ್ಲರೂ ಹೋಗಿ ಸಿನಿಮಾನ ಥಿಯೇಟರ್ ಅಲ್ಲಿ ನೋಡಿ ನಮ್ಮ ಉಪಾಧ್ಯಕ್ಷರನ್ನ ಪ್ರೀತಿಯಿಂದ welcome ಮಾಡಿ ಅಂತ ಕೇಳ್ಕೊತೀನಿ. All the very best Chikku and the entire team of Upadhyaksha. ಇಪ್ಪತ್ತಾರನೇ ತಾರೀಕು January two thousand twenty four release ಆಗ್ತಿದೆ. ಮಿಸ್ ಮಾಡದೆ ಥಿಯೇಟರ್ ಅಲ್ಲಿ ಹೋಗಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಉಪಾಧ್ಯಕ್ಷನಾಗಿ ಚಿಕ್ಕಣ್ಣ ತೆರೆ ಮೇಲೆ ಬರ್ತಾ ಇದ್ದಾರೆ. ಹಲವಾರು ಸಿನಿಮಾಗಳಲ್ಲಿ ಹಾಸ್ಯ ನಟನಾಗಿ ನಮ್ಮ ಇಡೀ ಕನ್ನಡ ಪ್ರೇಕ್ಷಕರನ್ನ ರಂಜಿಸ್ತಾ ಬಂದಿದ್ದಾರೆ. ಮೊದಲ ಬಾರಿಗೆ ನಾಯಕ ನಟನಾಗಿ ಉಪಾಧ್ಯಕ್ಷನಾಗಿ ಬರ್ತಾ ಇದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಚಿಕ್ಕಣ್ಣ, ಆಲ್ the best. ಎಲ್ಲರೂ ಥಿಯೇಟರ್ಗೆ ಹೋಗಿ ಉಪಾಧ್ಯಕ್ಷ ಸಿನಿಮಾನ ನೋಡಿ ಚಿಕ್ಕಣ್ಣಂಗೆ ಮತ್ತು ಇಡೀ ತಂಡಕ್ಕೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ.